ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ನಿನ್ನೆ ದಿನ ಬುಧವಾರ ಮಧ್ಯಾಹ್ನ ಸುಮಾರಿಗೆ ನಿಧನ ಹೊಂದಿರುವ ಸಾಗರ ನ್ಯಾಯಾಲಯದ ವಕೀಲ ಪದ್ಮರಾಜ್ ರವರಿಗೆ ಗುರುವಾರ ಬೆಳಗ್ಗೆ ಸಾಗರ ತಾಲೂಕು ವಕೀಲರ ಸಂಘದ ವತಿಯಿಂದ ಒಂದು ನಿಮಿಷ ಮೌನಾಚರಣೆ ನಡೆಸುವ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಪದ್ಮರಾಜ್ ರವರು 1999ರಲ್ಲಿ ಸಾಗರ ವಕೀಲರ ಸಂಘದ ಸದಸ್ಯರಾಗಿ ಕೆಲಸ ಮಾಡಿದರು. ಸಾಗರದ ಹಿರಿಯ ನ್ಯಾಯವಾದಿ ಟಿ.ಎಸ್. ರಮಣ್ಣ ರವರ ಶಿಷ್ಯನಾಗಿ ತಮ್ಮ ವೃತ್ತಿ ಪ್ರಾರಂಭ ಮಾಡಿದವರು. ಸಿವಿಲ್ ಪ್ರಕರಣದಲ್ಲಿ ಉತ್ತಮ ಅನುಭವ ಹೊಂದಿದವರು ವ್ಯಕ್ತಿ ಪದ್ಮರಾಜ್. ಬಡ ಕುಟುಂಬದಲ್ಲಿ ಜನಿಸಿದ ಪದ್ಮರಾಜ್ ಹೆಂಡತಿ, ಒಂದು ಹೆಣ್ಣು ಮಗಳು, ಒಂದು ಗಂಡು ಮಗ ಹಾಗೂ ಬಂಧು ಬಳಗ ಅಗಲಿದ್ದಾರೆ. ದಿವಂಗತ ಪದ್ಮರಾಜ್ ರವರ ಬಗ್ಗೆ ನ್ಯಾಯವಾದಿ ಶಂಕರ್ ತಿಳಿಸಿದ್ದು ಹೀಗೆ.
ಪದ್ಮರಾಜ್ ವೈಪಿ ಅವರು ನಿನ್ನೆ ಮಧ್ಯಾಹ್ನ 12:30ಕ್ಕೆ ಸಾಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ನಮ್ಮನ್ನು ಅಗಲಿದ್ದಾರೆ. ಅವರು ಹಿರಿಯ ವಕೀಲರಾಗಿದ್ದರು. 1999ರಲ್ಲಿ ಸಾಗರ ವಕೀಲರ ಸಂಘದ ಸದಸ್ಯರಾಗಿ ಸೇರ್ಪಡೆಗೊಂಡರು. ಅವರು ತುಂಬ ಒಳ್ಳೆಯ ಡ್ರಾಫ್ಟಿಂಗ್ ಇತ್ತು ಅವರು. ಮತ್ತು ತುಂಬ ಅನೇಕ ಪ್ರಕರಣಗಳಲ್ಲಿ ಅವರು ಡ್ರಾಫ್ಟಿಂಗನ್ನು ಮಾಡಿ ಅನೇಕ ವಕೀಲರಿಗೆ ಸಹಕಾರ ಮಾಡ್ತಾಯಿದ್ದರು. ಸಾಗರದ ಹಿರಿಯ ನ್ಯಾಯವಾದಿ ಟಿ.ಎಸ್. ರಮಣ ಅವರ ಶಿಷ್ಯರಾಗಿ ಅವರು ಸೇವೆಯನ್ನು ಆರಂಭಿಸ್ತಾರೆ. ಸಿವಿಲ್ನಲ್ಲಿ ಉತ್ತಮವಾದ ಅನುಭವವನ್ನು ಹೊಂದಿದ್ದರು. ಮತ್ತು ಉತ್ತಮವಾದ ಟೈಪಿಂಗ್, ಇಂಗ್ಲೀಷ್ ಇರ್ಬೋದು, ಕನ್ನಡ ಇರ್ಬೋದು, ಅದನ್ನು ಕೂಡ ಮಾಡಿದರು. ಆಮೇಲೆ BCom LLB ಮಾಡಿದರು ಅವರು. ಆಮೇಲೆ ಹಿಂದಿ ವಿಶಾರದ ಪದವಿಯನ್ನು ಕೂಡ ಪಡ್ಕೊಂಡಿದ್ದರು ಅಂತ ಕೇಳ್ಪಟ್ಟೆ. ಕನ್ನಡ, ಇಂಗ್ಲೀಷ್, ಹಿಂದಿ ಈ ಮೂರು ಬೆರಳಚ್ಚು ವಿಭಾಗದಲ್ಲಿ ಅವರು ಪರಿಣಿತಿಯನ್ನು ಪಡ್ಕೊಂಡಿದ್ದರು. ಅವರು ಇವತ್ತು ನಿನ್ನೆ ದಿನ ನಮ್ಮನ್ನು ಅಗಲಿದ್ದಾರೆ. ತುಂಬ ನೋವಿನ ಸಂಗತಿ. ಅವರು ತುಂಬ ಬಡ ಕುಟುಂಬದಲ್ಲಿ ಬಂದಂಥವರು. ಅವರಿಗೆ ಇಬ್ಬರು ಮಕ್ಕಳು, ಒಬ್ಬಳು ಹೆಣ್ಮಗಳು, ಒಬ್ಬ ಗಂಡು ಮಗ ಮತ್ತು ಹೆಂಡತಿ ಇದ್ದಾರೆ. ಭಾಳ ಕಷ್ಟಪಟ್ಟು ಬಡತನದಲ್ಲೇ ಬೆಳೆದು ಬಂದ ಪದ್ಮರಾಜ್ ಅವರ ನಿಧನಕ್ಕೆ ಸಾಗರ ವಕೀಲರ ಸಂಘ ತೀವ್ರ ಸಂತಾಪವನ್ನು ಸೂಚಿಸಿದೆ.